ನಮಸ್ಕಾರ ಸ್ನೇಹಿತರೆ, ನನ್ನ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನೇರವಾಗಿ ವಿಚಾರಕ್ಕೆ ಬರ್ತೀನಿ ಸ್ನೇಹಿತರೆ. ELECTORAL BOND, ಚುನಾವಣಾ ಬಾಂಡ್ ಅಂತ ಏನು 2019ರಲ್ಲಿ ಒಂದು ಕೇಂದ್ರ ಸರ್ಕಾರ ಒಂದು ದೇಣಿಗೆ ಪಡೆದುಕೊಳ್ಳೋದು, ಅಂದರೆ ಅದನ್ನ ಒಂದು ಲೀಗಲ್ ಆಗಿ ಒಂದು ದೇಣಿಗೆ ಪಡೆದುಕೊಳ್ಳೋದು ಕಂಪ್ನಿಗಳಿಂದ. ELECTORAL BOND ಅಂದರೆ SBI bank ಮುಖಾಂತರ ಅಲ್ಲಿಂದ ಒಂದು ಬಾಂಡ್ಗಳನ್ನು ಖರೀದಿ ಮಾಡಿ ಒಂದು ದೇಣಿಗೆಗಳನ್ನು ರಾಜಕೀಯ ಪಕ್ಷಗಳಿಗೆ ದೇಣಿಗೆ ಪಡ್ಕೊಳ್ಳೋದು ಒಂದು ಕಾಯ್ದೆಯನ್ನು ತಂದಿತ್ತು. 2024 ಫೆಬ್ರವರಿಯಲ್ಲಿ ಅದು ಕ್ಯಾನ್ಸಲ್ ಆಯಿತು. ಇದು ಸಂವಿಧಾನಕ್ಕೆ ವಿರುದ್ಧವಾದ ಒಂದು ಕಾಯ್ದೆ ಅಂತಂದು ಅದನ್ನು ಕ್ಯಾನ್ಸಲ್ ಮಾಡಿದ್ರು ಸುಪ್ರೀಂ ಕೋರ್ಟ್ನಲ್ಲಿ. ಅದೆಲ್ಲ ಗೊತ್ತಿದೆ. ಇದಕ್ಕೂ ಮುಂಚೆ ನಾನು ಅದಕ್ಕೆ ಸಂಬಂಧಪಟ್ಟ ವಿಡಿಯೋ ಮಾಡಿದ್ದೆ, ಬಟ್ ಯಾರೂ ನೋಡಲಿಲ್ಲ. ಕಾನ್ಸ್ಪಿರಸಿ ಏನು, ಯಾರ್ಯಾರಿಂದ ದುಡ್ಡು ತೊಗೊಂಡಿದ್ರು, ಯಾವ ಥರ ಅಂತ ನೋಡಲಿಲ್ಲ. ಯಾವ್ಯಾವ ಕಂಪ್ನಿ ಎಷ್ಟೆಷ್ಟು ಯಾವ್ಯಾವ ಪಕ್ಷಕ್ಕೆ ದುಡ್ಡು ಕೊಟ್ಟಿತ್ತು ಅಂತ ನಾನು ಹಿಂದೆ ವಿಡಿಯೋ ಮಾಡಿದ್ದೆ. ಯಾವ ಥರ ದುಡ್ಡು ಕೊಟ್ಟರು ಅಂತ ಯಾವ ಥರ ಒಂದು ಇದಾಯಿತು, ಇದರಲ್ಲಿ ಏನಾದ್ರು ಅಕ್ರಮ ನಡೆದಿದೆಯಾ ಏನು ಅಂತ. ಅಂದರೆ ಏನಕ್ಕೆ ವಿಚಾರ ಮಾತಾಡ್ತಿದ್ದೀನಿ ಅಂತಂದರೆ, ನಿನ್ನೆ ಒಂದು ಹಣಕಾಸು ಸಚಿವರು ನಿರ್ಮಲಾ ಸೀತಾರಾಮನ್ ಮೇಲೆ FIR ಆಗಿದೆ. FIR ಮಾಡಿದವರು ಯಾರು ಅಂತಂದರೆ ಆದರ್ಶ್ ಅಯ್ಯರ್ ಅಂತ ಒಂದು ಸಂಘಟನೆ. ಅವರು ಒಂದು ELECTORAL BOND ಮುಖಾಂತರವಾಗಿ ಒಂದು ಕಾನ್ಸ್ಪಿರಸಿ ಮಾಡಿದ್ದಾರೆ. IPC section 120 criminal conspiracy ಮಾಡಿದ್ದಾರೆ. ಮತ್ತು ಇನ್ನೊಂದು, ಯಾಕೆಂದರೆ ಇನ್ನೊಂದು ಯಾವುದು ಅಂತ ನಾನು ಹೇಳ್ತೀನಿ, ಯಾವ ಲೆಕ್ಕದಲ್ಲಿ ಹೇಳಿದೆ. ಯಾಕೆಂದರೆ ನನ್ನ ಹತ್ರ ಯಾವುದನ್ನು ಡೈರೆಕ್ಟಾಗಿ TV channel ಥರ ನೋಡೋದಕ್ಕೆ ನನ್ನ ಹತ್ರ ಯಾವುದು ಆ ಥರದ್ದೊಂದು ಮೆಟೀರಿಯಲ್ಸ್ ಯಾವುದೂ ಇರಲ್ಲ. ನಾನು ಒಂದು ರಿಸರ್ಚ್ ಮಾಡಿ ಅದನ್ನು ಕಲೆಕ್ಟ್ ಮಾಡ್ಕೊಂಡಿರ್ತೀನಿ. ಯಾಕಂದರೆ IPC section 384 ಮೇಲೆ ಎಕ್ಸ್ಟಾರ್ಷನ್, ಸುಲಿಗೆ, ಎಕ್ಸ್ಟಾರ್ಷನ್ ಈ ಎರಡು ಕೇಸ್ಗಳು ಅವ್ರನ್ನ ದಾಖಲು ಮಾಡಿ ಕೇಸು ಕೋರ್ಟ್ಗೆ ಹೋಗಿ ಒಂದು ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ಒಂದು ತಿಲಕ್ ನಗರ ಪೊಲೀಸ್ ಸ್ಟೇಷನ್ ಅದು ಬೆಂಗಳೂರಿನಲ್ಲಿ ಅವ್ರ ಮೇಲೆ FIR ಮಾಡಲಿಕ್ಕೆ ಒಂದು ಆದೇಶವನ್ನು ಹೊರಡಿಸಿದೆ. ಇದರಲ್ಲಿ A1 ಬಂದ್ಬಿಟ್ಟು ನಿರ್ಮಲಾ ಸೀತಾರಾಮನ್ ಅವರು, A2 ಕಟೀಲ್ರವರು, ಇಂದಿನ BJP ಅಲ್ಲ JP ನಡ್ಡಾರವರು, ಕಟೀಲ್ರವರು, ಮತ್ತು ಈಗಿನ BJP ಅಧ್ಯಕ್ಷರು ವಿಜೇಂದ್ರರವರು, ಇವ್ರನ್ನೆಲ್ಲ A2 A3 A4 ಆಗಿ ಒಂದು FIR ಮಾಡಿ ಅಂತ ಕೋರ್ಟು ಆದೇಶ ಕೊಟ್ಟಿದೆ. ಯಾಕೆ ಆದೇಶ ಕೊಡ್ತು ಅಂದರೆ, ಈ ಕೇಂದ್ರ ವಿತ್ತ ಮಂತ್ರಿಯ ಮೇಲೆ ಒಂದು ಆರೋಪ, ಒಂದು FIR ಮಾಡೋ ಮಟ್ಟಿಗೆ ಕೋರ್ಟು ಆದೇಶ ಕೊಡ್ತಾ ಅಂತ ನೀವು ಕೇಳ್ಬೋದು. ಯಾಕೆ, ಏನು ಅಷ್ಟು ದೊಡ್ಡ ಅಕ್ರಮ ಏನಾರು ಮಾಡಿದಾರ ಇವರು ಅಂತ ಕೇಳ್ಬೋದು. ಅದಕ್ಕೆ ನಾನು ಸಿಂಪಲ್ಲಾಗಿ ಹೇಳ್ತೀನಿ. ಸಿಂಪಲ್ಲಾಗಿ ಏನು ಅಕ್ರಮ ಇದು, ಏನು ಅಕ್ರಮ ನಡೆದಿದೆ ಅನ್ನೋದು ಹೇಳ್ತೀನಿ. ಇವತ್ತು ಕೇಂದ್ರದಲ್ಲಿ ಯಾರೇ ಅಧಿಕಾರದಲ್ಲಿದ್ದರೂ ಈ CBI, ED, enforcement ಡಿಪಾರ್ಟ್ಮೆಂಟ್ಗಳೇನಿದೆ ಇವೆಲ್ಲವೂ ಅವರ ಅಂಡರಲ್ಲಿ ಬರ್ತದೆ. ಈ ELECTORAL BOND 2019ರಲ್ಲಿ ಇವರು ಇಂಟ್ರಡ್ಯೂಸ್ ಮಾಡಿದ ಮೇಲೆ ಕೆಲವು ಅವರಿಗೆ ಫೇವರ್ ಆದ ಪಕ್ಷಗಳು ಅಥವಾ ಅವರಿಗೆ ಸೈದ್ಧಾಂತಿಕವಾಗಿ ಇಷ್ಟವಾದ ಅವ್ರಿಗೆ ಕೊಡಬೇಕು ಅನಿಸಿದಂಥ ಕಂಪನಿಗಳು ಏನು ಮಾಡಿದ್ರು, ELECTORAL BOND ಮುಖಾಂತರ ದೇಣಿಗೆಗಳನ್ನು ಕೊಟ್ಟಿದ್ದಾರೆ. ಅಥವಾ ಇನ್ನೂ ಎಷ್ಟು ಫಂಡಿಂಗ್ಗಳು ಬೇಕಾದಾಗ ಏನು ಮಾಡ್ತಾರೆ, ಯಾವ ಥರ ಮಾಡ್ಬೋದು ಅಂತಂದಾಗ, ಅಂದರೆ ಇವ್ರು ಏನಿದ್ದಾರೆ, ಇವರು ಅಯ್ಯರ್ ಅನ್ನೋರು ಏನು ಒಂದು FIR ಒಂದು ಹೋರಾಟ ಮಾಡಿದ್ದಾರೆ. ಮಾರ್ಚ್ ತಿಂಗಳಿಂದ ಇಲ್ಲಿವರೆಗೂ ಏನು ಕೇಸನ್ನು ಹಾಕಿ ಹೋರಾಟ ಮಾಡಿದ್ದಾರೆ. ಅವ್ರ ಪ್ರಕಾರ, ಅವರು ಹೇಳಿರೋ ಪ್ರಕಾರ, ಅವರು ಆರೋಪ ಮಾಡಿರೋ ಪ್ರಕಾರ, ಕೋರ್ಟಿಗೆ ತಿಳಿಸಿರೋ ಪ್ರಕಾರ ಯಾವ ಥರ ಅಂತಂದರೆ, ಇವರು ಎನ್ಫೋರ್ಸ್ಮೆಂಟ್ ಡಿಪಾರ್ಟ್ಮೆಂಟ್ಗಳನ್ನು ED, ಇನ್ಕಮ್ ಟ್ಯಾಕ್ಸ್ ಈ ಥರ ಡಿಪಾರ್ಟ್ಮೆಂಟ್ಗಳನ್ನು ಬಿಟ್ಟು ಕಂಪ್ನಿಗಳಿಗೆ ಅವ್ರನ್ನ ಹರಾಸ್ಮೆಂಟ್, ಕ್ರಿಮಿನಲ್ ಕಾನ್ಸ್ಪಿರಸಿ, ಎಕ್ಸ್ಟಾರ್ಷನ್, ಸುಲಿಗೆ. ಯಾವ ಥರ ಸುಲಿಗೆ ಅಂದರೆ, ಒಂದು ಕಂಪ್ನಿ ನಡೆಸ್ತಾ ಇರ್ತಾರೆ ಅಂದಾಗ ಅವ್ರದ್ದೇ ಆದ ಕೆಲವೊಂದು ತಪ್ಪು ಒಪ್ಪುಗಳಿರ್ತದೆ, ಅವ್ರ ಕೆಲವೊಂದು ಟ್ರಾನ್ಸಾಕ್ಷನ್ಸ್ ಇರುತ್ತೆ, ಕೆಲವೊಂದು ಇದು ಇಂಥವನ್ನೆಲ್ಲ ಇಡಿ ಹೋಗಿ ಅವರನ್ನು ನೀವು ಈ ಥರ ತಪ್ಪು ಮಾಡ್ತಾ ಇದ್ದೀರಾ, ಈ ತಪ್ಪಿಗೆ ದಂಡ ಹಾಕುವಂಥದ್ದು ಅಥವಾ ಇನ್ನೊಂದು ವಿಚಾರಣೆ ನಡೆಸುವಂಥದ್ದು ನಮ್ಮ ಕಾನೂನಿನಲ್ಲಿದೆ, ಅದು ಬೇರೆ. ಈ ELECTORAL BOND ಮುಖಾಂತರ ಬಂದ ಮೇಲೆ ಏನಾಗಿದೆ ಅಂತಂದರೆ, ದೇಶದಲ್ಲಿ ಬಂದಾಗ ಏನಾಗಿತ್ತು ಅಂತಂದರೆ, ಇವುಗಳನ್ನು ಬಿಟ್ಟು ಚೂ ಬಿಟ್ಟು ಆಯಿತು ನಿಮ್ಮ ಮೇಲೆ ರೈಡ್ ಮಾಡೋದಿಲ್ಲ ನಾವು, ಇದಕ್ಕೆ ELECTORAL BOND ಮುಖಾಂತರ ಈ ಥರದ ನಾವು ಹೇಳಿದಂಥ ಪಕ್ಷಕ್ಕೆ ನೀವು ದೇಣಿಗೆಯನ್ನು ಕೊಟ್ಬಿಡಿ, it's matter is closed ಅನ್ನೋ ಥರ ಒಂದು ಕಾನ್ಸ್ಪಿರಸಿ ನಡೆದಿದೆ ಅನ್ನೋದು ಇವರ ಆರೋಪ ಮಾಡಿ, ಆರೋಪಕ್ಕೆ ಇವತ್ತು ಎಫ್ಐಆರ್ ಹಾಕಿ ಅಂತಂದು ಕೋರ್ಟ್ ಆದೇಶ ಕೊಟ್ಟಿದೆ. ಹೇಗೆ, ಅದು ಯಾವ ಕಂಪ್ನಿಗಳು ಆರೋಪ ಮಾಡಿದ್ದಾರೆ, ಯಾವ ಕಂಪ್ನಿಗಳ ಮೇಲೆ ಈ ಥರ ಆಗಿದೆ ಅಂದರೆ, ನಾನು ಹಿಂದೆ ಮಾಡಿದಂಥ ವಿಡಿಯೋದಲ್ಲಿ ಯಾವ್ಯಾವ ಕಂಪನಿಗಳು ಅತಿ ಹೆಚ್ಚಾಗಿ ಕೊಟ್ಟಿದೆ ಇವರಿಗೆ ELECTORAL BOND ಮುಖಾಂತರ ಎಷ್ಟು ದುಡ್ಡನ್ನು ಕೊಟ್ಟಿದೆ ಅಂದರೆ, ಫಾರ್ ಎಕ್ಸಾಂಪಲ್ ನನ್ನ ಹತ್ರ ಒಂದು ಡೇಟಾ ಇದೆ, ಈಗ ಇವರು ಆರೋಪ ಮಾಡಿರೋ ಡೇಟಾ ಇದೆ ಸ್ನೇಹಿತರೆ. ಅಲ್ಯೂಮಿನಿಯಂ ಕಾಪರ್ ಕಂಪ್ನಿ ಸ್ಟರ್ಲೈಟ್ ಮತ್ತು ವೇದಾಂತ ಗ್ರೂಪ್ಸ್ ಅನ್ನೋದಕ್ಕೆ ಮೇಲೆ ಇಡಿ ದಾಳಿ ಆಗ್ತದೆ. ಇಡಿ ದಾಳಿ ಮಾಡುತ್ತೆ. ಇಡಿ ದಾಳಿಯಾದ ಕೆಲವು ದಿನಗಳ ನಂತರದಲ್ಲಿ ಏನಾಗುತ್ತೆ, 2019ರಿಂದ 23ರವರೆಗೆ ಸುಮಾರು 230 ಕೋಟಿ ರೂಪಾಯಿ ELECTORAL BOND ಮುಖಾಂತರ ಇವರು BJPಗೆ ದೇಣಿಗೆ ಕೊಟ್ಟಿದ್ದಾರೆ. ELECTORAL BOND ಮುಖಾಂತರ 230 ಕೋಟಿ ರೂಪಾಯಿ ಇದನ್ನು ಕೊಟ್ಟಿದ್ದಾರೆ. ಇನ್ನು ನಾನು ಮೇಘಾ ಇಂಜಿನಿಯರಿಂಗ್ ಈ ಥರ ಇವತ್ತೇನು ಅವರ ಒಂದು ಈ ಸರ್ಕಾರದ ಒಂದು ಕೃಪಾ ಕಟಾಕ್ಷದಿಂದ ಏನು ನಡೀತಿದೆಯಲ್ಲ ಅಂಥ ಕಂಪ್ನಿಗಳ ಬಗ್ಗೆ ಮಾತಾಡ್ತಿಲ್ಲ ನಾನು. ಈ ಥರ ಇವ್ರ ಮೇಲೆ ಇಡಿ ದಾಳಿ ಆಗ್ತದೆ. ನಾನು ಆ್ಯಕ್ಚುಲಿ ಹಿಂದಿನ ವಿಡಿಯೋದಲ್ಲಿ ಮಾಡಿದ್ದೀನಿ, ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ ಯಾರ ಮೇಲೆಲ್ಲ ಇಡಿ ರೈಡ್ ಆಗುತ್ತೆ, ಅದಾದ ನಂತರ ಹೇಗೆ ELECTORAL BOND ತೊಗೊಂಡು ಅವ್ರ ಕಂಪ್ನಿಗೆ ಅದು ಪಕ್ಷಕ್ಕೆ ದೇಣಿಗೆ ಕೊಡ್ತಾರೆ, ಇದು ಯಾವ ಥರ ಅನ್ನೋದು. ಇನ್ನೊಂದು company apart from this Aurobindo pharmacy, ಇದು 2022-23 ಒಂದೇ ವರ್ಷದಲ್ಲಿ 49.5 ಕೋಟಿ, 50 ಕೋಟಿ ರೂಪಾಯಿ ELECTORAL BOND ಮುಖಾಂತರ BJPಗೆ ಒಂದು ದೇಣಿಗೆಯನ್ನು ಕೊಟ್ಟಿದ್ದಾರೆ. ಅದೇಗೆ ಇಡಿ ದಾಳಿ ಆಗ್ತದೆ, ಎನ್ಫೋರ್ಸ್ಮೆಂಟ್ ಡಿಪಾರ್ಟ್ಮೆಂಟ್ ದಾಳಿ ಆಗ್ತದೆ, ದಾಳಿ ಆಗಿ ಸ್ವಲ್ಪ ದಿನಕ್ಕೆ ದೇಣಿಗೆ ಬರ್ತದೆ. ಅಂದರೆ what it's ಮೀನ್, ಏನು ಅರ್ಥ ಬರುತ್ತೆ ಇದರಿಂದ ಅಂದರೆ, ನೀವು ಅವರ ಸಣ್ಣ ಸಣ್ಣ ತಪ್ಪುಗಳನ್ನೋ ಇನ್ನೊಂದನ್ನು ಇಟ್ಕೊಂಡು ಎದುರಿಸಿ ಅದನ್ನು ಆ ಒಂದು ಬ್ಲ್ಯಾಕ್ ಮೇಲ್ ಮಾಡಿ ಅವರಿಂದ ELECTORAL BOND ಮುಖಾಂತರವಾಗಿ ಲೀಗಲ್ಲಾಗೆ ದುಡ್ಡನ್ನು ಪಕ್ಷಕ್ಕೆ ತಗೊಂಡಿದ್ದಾರೆ. ಇದರಿಂದ ಅಲ್ಲಿಯ CEOಗಳು ಯಾವ ಕಂಪ್ನಿ ಮ್ಯಾನೇಜ್ಮೆಂಟ್ ಇತ್ತು, ಕೆಲವೊಬ್ಬರು ಹರಾಸ್ಮೆಂಟ್ ಆಗಿದೆ, ಅವ್ರಿಗೆ ಹರಾಸ್ಮೆಂಟ್ ಮಾಡಿದ್ದೀರಾ ನೀವು ಅನ್ನೋದು ಈ ಕೇಸ್ನ ಏನಿವತ್ತು ಆ ಅಯ್ಯರ್ ಅನ್ನೋರು ಕೇಸ್ ಮಾಡಿದ್ದಾರೆ. ಅವ್ರು ಆರೋಪಿಸ್ತಿರೋದು ಏನು ಅಂತಂದರೆ ಹರಾಜ್ ಮಾಡಿದ್ದಾರೆ.
ಕ್ರಿಮಿನಲ್ ಕಾನ್ಸ್ಪಿರಸಿ ಮಾಡಿದ್ದಾರೆ, ಸುಲಿಗೆ ಮಾಡಿದ್ದಾರೆ, ಕಾನೂನನ್ನು ಉಪಯೋಗಿಸ್ಕೊಂಡು ಕಾಯ್ದೆಯನ್ನು ಉಪಯೋಗಿಸ್ಕೊಂಡು ಸುಲಿಗೆ ಮಾಡಿದ್ದಾರೆ ಅಂತ ಅವರ ಆರೋಪ. ಅಂದರೆ ಈಗ ಒಂದು FIR ಆದ ತಕ್ಷಣ ಇವರಿಗೆ ನ್ಯಾಯ ಸಿಗುತ್ತಾ ಮಾಡಿದವ್ರಿಗೆ ಅಂತ ಹೇಳಿದ್ರೆ ಹೇಗೆ ಸಿಗುತ್ತೆ ನ್ಯಾಯ? ಈಗ ಆಲ್ರೆಡಿ ಆ ಕಾಯ್ದೆನ ವಾಪಸ್ ತಗೊಂಡಿದ್ದಾರೆ, ಸುಪ್ರೀಂ ಕೋರ್ಟ್ ಅಸಂವಿಧಾನಿಕ ಅಂತ ಹೇಳ್ಬಿಟ್ಟು ಆಗಿದೆ, ಹೇಳಾಗಿದೆ, ಓಕೆ ಫೈನ್ ಆಗೋಗಿದೆ. ಅಂದರೆ ಇದನ್ನು ಯಾವ ಮಟ್ಟದಲ್ಲಿ ತನಿಖೆ ಮಾಡ್ತಾರೆ? ಇಲ್ಲಿನ ಲೋಕಾಯುಕ್ತಕ್ಕೆ ಕೊಡ್ತಾರೆ ಅಂತಂದರೆ ಅದು ರಾಜ್ಯ ಮಟ್ಟದಲ್ಲಿ ಬರುತ್ತೆ. CBI ಕೊಟ್ಟು ತನಿಖೆ ಮಾಡಿಸೋದಕ್ಕೆ CBI ಬಂದ್ಬಿಟ್ಟು ಸೆಂಟ್ರಲ್ ಗೌರ್ಮೆಂಟ್ ಅಂಡರಲ್ಲೇ ಬರ್ತದೆ. ಒಬ್ಬರು ಸಿಟ್ಟಿಂಗ್ ಫಿನಾನ್ಸ್ ಮಿನಿಸ್ಟರ್ ಮೇಲೆ ಡೈರೆಕ್ಟಾಗಿ ನಾವು ಎನ್ಕ್ವೈರಿ ಮಾಡಬೇಕು ಅಂದರೆ ದೊಡ್ಡ ಮಟ್ಟದಲ್ಲಿ ಪರ್ಮಿಷನ್ ಬೇಕಾಗ್ತದೆ. ಅಥವಾ ಈ ವಿಜೇಂದ್ರ ಅವ್ರ ಮೇಲೆ ಒಂದು ಎನ್ಕ್ವೈರಿ ಆಗಬೇಕು ಅಂತಂದರೆ ರಾಜ್ಯಪಾಲರಿಂದ ಪರ್ಮಿಷನ್ ಬೇಕಾಗುತ್ತೆ. ಇಲ್ಲಿ ಇವತ್ತಿನ ರಾಜ್ಯಪಾಲರ ನಡವಳಿಕೆಗಳು, ಇವತ್ತಿನ ದೇಶದಲ್ಲಿ ಸೆಂಟ್ರಲ್ ಆಗ್ತಿರೋಂಥ ನಡವಳಿಕೆಗಳನ್ನು ನೋಡಿದ್ರೆ ಖಂಡಿತವಾಗೂ ಇವ್ರದ್ದು ತನಿಖೆ ಆಗುತ್ತಾ ಅಂತಂದರೆ 80% ಕಷ್ಟವಿದೆ, ಆಗಲ್ಲ. ಯಾಕಂದರೆ ELECTORAL BOND ಮುಖಾಂತರ 8,000 ಕೋಟಿ ದೇಣಿಗೆ ತಗೊಂಡಿದ್ದು ಸಹ ಇವತ್ತು ಯಾವುದು ಲೆಕ್ಕಕ್ಕಿಲ್ಲ ಅಂತಂದರೆ ಇವ್ರ ಮೇಲೆ ತನಿಖೆ ಆಗ್ತದ? ಈ ಥರ ಲೀಗಲ್ ಮಾಡಿ ದೇಣಿಗೆ ತಗೊಂಡು ಇವ್ರ ಮೇಲೆ ಯಾವುದೇ ತನಿಖೆ ಕಷ್ಟ ಇದೆ. ಈ ಸರ್ಕಾರ ಹೋಗಿ ಇನ್ನೊಂದು ಸರ್ಕಾರ ಬಂದು ಅವರೇನಾದ್ರು ತನಿಖೆ ಮಾಡಿಸಿದ್ರೆ ಸತ್ಯಾಂಶ ಹೊರಬೀಳ್ಬೋದೇ ಹೊರತು ಅದಕ್ಕೂ ಮುಂಚೆ ಇದ್ರದ ತನಿಖೆಗಳನ್ನ ಮಾಡೋಕ್ಕೆ ಎಷ್ಟರ ಮಟ್ಟಕ್ಕೆ ತನಿಖೆ ಮಾಡ್ತಾರೆ? ಅಥವಾ ಆದಮೇಲೆ ಇವರು ಇವತ್ತು ಏನು ಸಿದ್ದರಾಮಯ್ಯ ಅವರ ಮೂಡ ಹಗರಣ ಏನು ನಡೀತಿದೆ, ಮೂಡ ಹಗರಣದಲ್ಲಿ ಅವ್ರ ಮಧ್ಯದಲ್ಲಿ ಇವ್ರದ್ದೊಂದು ಅಂದರೆ ಇವ್ರನ್ನ ಒಂದು ರಾಜೀನಾಮೆ ಏನು ಕೇಳ್ತಿದ್ರು ಇವರು, ಇವ್ರು ರಾಜೀನಾಮೆ ಕೊಡ್ತಾರಾ ಅನ್ನೋದು ಒಂದು ದೊಡ್ಡ ಪ್ರಶ್ನೆ. ಒಬ್ಬರು ಸೆಂಟ್ರಲ್ ಮಿನಿಸ್ಟ್ರು ವಿತ್ತ ಸಚಿವೆ ಮೇಲೆ ಒಂದು FIR ಆಗ್ತದೆ ಅಂತಂದರೆ ಯಾವ ಮಟ್ಟದಲ್ಲಿ ಇವರು ನೈತಿಕವಾಗಿ ಇದ್ದಾರೆ ಅಂದರೆ ಇದ್ರ ಮುಖಾಂತರವಾಗಿ ಎಲ್ಲ ಗೊತ್ತಾಗೋದು, ಇದರಲ್ಲಿ ಏನು ಕಾನ್ಸ್ಪಿರಸಿ ಇಲ್ವಾ ಅನ್ನೋದು. ಯಾಕಂದರೆ ನಾವು ಯಾವುದನ್ನೇ ಪ್ರೂವ್ ಮಾಡಬೇಕು ಅಂತಂದ್ರೆ ಅದಕ್ಕೆ ಸಾಕ್ಷ್ಯ ಆಧಾರಗಳು ಬೇಕಾಗುತ್ತೆ. ಕೋರ್ಟ್ ಮುಖಾಂತರ ತಗೊಂಡಿದ್ದಾರೆ ಅಥವಾ ಹೇಗೆ ತಗೊಂಡಿದ್ದಾರೆ ಅಂತ ಉನ್ನತ ಮಟ್ಟದ ತನಿಖೆ ಆಗುತ್ತೆ. ಅಂದರೆ ಈ ಸರ್ಕಾರಗಳಲ್ಲಿ ಉನ್ನತ ಮಟ್ಟದ ತನಿಖೆ ಅವರಂಡ್ರಲ್ಲೇ ಬರೋದ್ರಿಂದ ಯಾವ ಮಟ್ಟದ ತನಿಖೆ ಆಗುತ್ತೆ ಅಂತ ನಿರೀಕ್ಷೆ ಮಾಡಬಹುದು ಅನ್ನೋದು ಇದರಲ್ಲಿ ಎದ್ದು ಕಾಣುತ್ತೆ. ಹಂಗಾಗಿ ಇದನ್ನು ಸಣ್ಣ ವಿಚಾರ ಅಂತ ನಾವು ಏನೋ ಅನ್ಕೊಳಂಗಿಲ್ಲ. ಈ ಕಾನ್ಸ್ಪಿರಸಿ ಏನಿದು ಒಂದು ಬೆಂಗಳೂರಿನಲ್ಲಿ ಒಂದು FIR ಆಗಿದೆ ಅನ್ನೋ ಸಣ್ಣ ವಿಚಾರ ಅಲ್ಲ. ಇದು ಮುಂದಿನ ದಿನಗಳಲ್ಲಿ ಭಾಳ ದೊಡ್ಡ ಮಟ್ಟದಕ್ಕೆ ಹೋಗಬಹುದು, ದೊಡ್ಡ ಮಟ್ಟದಲ್ಲಿ ಒಂದು ಕೋರ್ಟ್ ಮಟ್ಟದಲ್ಲಿ ಒಂದು ಇದಾಗ್ಬೋದು ಅನ್ನೋದು ಒಂದು ಸುಳಿವು ಎಲ್ಲೋ ಸಿಗ್ತಾ ಇದೆ. ಇದನ್ನು ನೋಡೋಣ, ಈ ಸರ್ಕಾರಗಳು ಇದನ್ನು ಎಷ್ಟು ಮಟ್ಟಿಗೆ ಅವ್ರದೇ ಸರ್ಕಾರದ ಅವರೇ ಪಕ್ಷದ ಒಂದು ಫಂಡಿಂಗನ್ನು ತಗೊಂಡಿದ್ದಾರೆ, ಅವ್ರು ಯಾವ ಮಟ್ಟದ ತನಿಖೆಗಳನ್ನು ಮಾಡಿಸ್ತಾರೆ, ಯಾವ ಮಟ್ಟದ ಕಾನೂನು ಹೋರಾಟ ಆಗುತ್ತೆ ಅನ್ನೋದನ್ನ ನಾನು ಯಾಕೆಂದರೆ ಇದು ಮುಂಚೆನೇ ಹೇಳಿದ್ದೆ, ಈ ELECTORAL BOND ಮುಖಾಂತರವಾಗಿ ಸುಲಿಗೆ ಮಾಡಿದ್ದಾರೆ, ದೋಚಿದ್ದಾರೆ, ಒಂದೇ ಪಕ್ಷಕ್ಕೆ ಲಾಭ ಆಗಿದೆ ಅನ್ನೋದು ಹೇಳಿದ್ದೆ. ಅದಕ್ಕೆ ಒಂದು ಪಾಪ 7-8 ತಿಂಗಳಿಂದ ಒಬ್ಬ ಹೋರಾಟ ಮಾಡಿ, ಒಂದು ಸಂಘಟನೆ ಹೋರಾಟ ಮಾಡಿ ಇವತ್ತು ಒಂದು FIR ಹಾಕ್ಸುವ ಮಟ್ಟಕ್ಕೆ ಬಂದಿದೆ ಅಂತಂದರೆ ಇದು ಸ್ವಾಗತಾರ್ಹ ಅಂತ ಹೇಳ್ಬೋದು. ಈ ವಿಡಿಯೋ ತಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ ಸ್ನೇಹಿತರೆ. ಹಾಗಾಗಿ ನನ್ನ ಫಾಲೋ ಮಾಡ್ತೀರಿ. ನಮಸ್ಕಾರ.